Audio Jungle.
ವ್ಯಾಪ್ತಿಯ ಒಡ್ರಟ್ಟಿ ಕ್ಯಾಂಪು ಮತ್ತು ರುದ್ರೇಶ್ವರ ನಗರ ಹಾಗೂ ಆರಳ ಗ್ರಾಮದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಭೂ ಮಾಲೀಕರಿಗೆ, ಯಾರು ಗ್ರಾಮ ಪಂಚಾಯತ್ ಈಗಾಗಲೇ ತಮ್ಮ ಆಸ್ತಿಯನ್ನು ನೋಂದಣಿ ಮಾಡಿದ್ದಾರೆ, ಅವರಿಗೆ ಕರ ವಸೂಲಾತಿ ಅಭಿಯಾನದಲ್ಲಿ ನಾವು ಒಂದು ಅವಕಾಶವನ್ನು ನೀಡಬೇಕು ಅಂತ ಸರ್ಕಾರದ ಸುತ್ತೋಲೆ ಇದೆ. ಅವರನ್ನೆಲ್ಲವೂ ತೆರಿಗೆ ಒಳಪಡಿಸಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಈಗಾಗಲೇ ಅವನ್ನೆಲ್ಲವೂ ಕೂಡ ಆನ್ಲೈನ್ಗೆ ಹಿಂದೀಕರಿಸುವಂಥ ಕೆಲಸ ನಡೀತಾ ಇದೆ. ಪಂಚತಂತ್ರ 2.0 ಅಂತ ತಂತ್ರಾಂಶ, ಅದರಲ್ಲಿ ಮಾಡಬೇಕಂದ್ರೆ ಕೆಲವೊಂದಷ್ಟು ದಾಖಲಾತಿ ಬೇಕಾಗುತ್ತೆ. ಅವರ ಖರೀದಿ ಪತ್ರ, ವರ್ಗಾವಣೆ ಪ್ರತಿ, NA map, ಆಮೇಲೆ ವಿನ್ಯಾಸ ನಕ್ಷೆ, ಆಮೇಲೆ ಕಟ್ಟಡ ಕಟ್ಟಿದ್ರೆ ಕಟ್ಟಡದ ಪರವಾನಗಿ ಪ್ರತಿ, ಈ ಥರ ಇನ್ನಿತರ ದಾಖಲಾತಿಗಳಿದ್ದಾವೆ. ಅದನ್ನು ನಾವು ಈಗಾಗಲೇ ನೋಟಿಸ್ ಬೋರ್ಡಲ್ಲಿ ಕೂಡ ಅಂಟಿಸಿದ್ದೀವಿ. ಅದಕ್ಕೆ ತ್ವರಿತವಾಗಿ ಅವರೆಲ್ಲರೂ ತಮ್ಮ ಆಸ್ತಿಯ ವಿಚಾರವನ್ನು ಹಿಂದೀಕರಿಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಆ್ಯಕ್ಚುಯಲ್ ಟ್ಯಾಕ್ಸ್ ಎಷ್ಟಾಗ್ತದೆ ಅನ್ನೋದನ್ನು ಅವರು ಓಪನ್ ಸೈಟಲ್ಲೇ ನಾವು ನೋಡ್ಕೊಳ್ಳೋಕ್ಕೆ ಒಂದು ಪ್ರಾವಿಷನ್ ಮಾಡಿದ್ದಾರೆ ಸರ್ಕಾರದವರು ಈ ಸರಿ 2.0 ಅಂತೇಳಿ ಪಂಚತಂತ್ರದಲ್ಲಿ, ಈ ಸುತ್ತು ತಂತ್ರಾಂಶದಲ್ಲಿ. ಅದಕ್ಕೆ ಅವರೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಈಗಾಗಲೇ ಪಾವತಿ ಮಾಡೋದವ್ರಿಗೆ ಮತ್ತು ಈಗ 911 ತೊಗೊಂಡವ್ರಿಗೆ ಅವರೆಲ್ಲರೂ ಕೂಡ ನಾವು ಪುನಃ ಯಾಕೆ ಮಾಡ್ತಾಯಿದ್ದೀವಿ ಅಂತಂದರೆ, ಅವರ ದಾಖಲಾತಿ ವೈಸ್ ನಾವು ಟ್ಯಾಕ್ಸ್ ಅಸೆಸ್ಮೆಂಟ್ ಮಾಡಬೇಕಾಗಿದೆ. ಸರ್ಕಾರ ಸುತ್ತೋಲೆ ಏನು ಇದೆ ಆ ಪ್ರಕಾರ. ಆ ಕಾರಣಕ್ಕಾಗಿ ಎಲ್ಲ ದಾಖಲಾತಿಗಳನ್ನು ಪುನಃ ಕೊಟ್ಟು ಸರಿ ಮಾಡ್ಕೊಳ್ಳಿ ಟ್ಯಾಕ್ಸ್ ಕಲೆಕ್ಷನ್ ಅಂತ ಮನವಿಯನ್ನು ಅವರಿಗೆ.